ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ರೈಲ್ವೆ ಇಲಾಖೆಯಲ್ಲಿ ಖಾಲಿರ್ತಕ್ಕಂತಹ ಮೂವತ್ತೆರಡು ಸಾವಿರ ಹುದ್ದೆಗಳ ಕುರಿತು ಒಂದು ಶಾರ್ಟ್ ನೋಟಿಫಿಕೇಶನ್ ಬಂದಿದೆ. ಅದ್ರ ಬಗ್ಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಏನಂದರೆ, ಈ ಒಂದು ನೋಟಿಫಿಕೇಶನ್ ಪ್ರಕಾರ ನೀವು ಹತ್ತನೇ ತರಗತಿ ಪಾಸ್ ಆಗಿದ್ದರೆ ಇಷ್ಟು ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಒಂದು paper cutting Government of India ಮತ್ತು ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಕಡೆಯಿಂದ ಬಂದಿರುವಂಥದ್ದು. ಇದು ದಿನಾಂಕ ಇವತ್ತೇ ಬಂದಿರುವಂಥದ್ದು. ಸೊ ಏನಂದರೆ, ಅರ್ಜಿನ ಸಲ್ಲಿಸೋದಕ್ಕೆ ನೀವು ಜನವರಿ ಇಪ್ಪತ್ತ್ಮೂರಿಂದ ಸ್ಟಾರ್ಟ್ ಆಗುತ್ತೆ. ಇವಾಗಲೇ ಸ್ಟಾರ್ಟ್ ಆಗಿಲ್ಲ, ಜನವರಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಇಪ್ಪತ್ತ್ಮೂರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಾನು ಅವಾಗೊಂದ್ಸರಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ, ಏನು ತೊಂದರೆ ಇಲ್ಲ. ಸೊ ಅರ್ಜಿನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇರುತ್ತೆ. ಒಂದು ತಿಂಗಳು ಟೈಮ್ ಇರುತ್ತೆ ಅಪ್ಲಿಕೇಶನ್ ಸ್ಟಾರ್ಟ್ ಆದಮೇಲೆ ಅರ್ಜಿನ ಸಲ್ಲಿಸೋದಕ್ಕೆ. ಸೊ ಹುದ್ದೆ ಹೆಸರು ಬಂದು railway group D ಅಂತ ಇದನ್ನು ಕರೀತಾರೆ. ಹತ್ತನೇ ತರಗತಿ ಮೇಲೆ ಅಪಾಯಿಂಟ್ ಆಗೋದೆಲ್ಲ ಗ್ರೂಪ್ ಡಿ ವರ್ಕ್ಸ್ ಆಗಿರುತ್ತೆ. ಸೊ ಏನಂದರೆ, ಈ ಒಂದು ಹುದ್ದೆಗಳಿಗೆ ಬೇಸಿಕ್ ಸ್ಯಾಲ್ರಿ ಹದಿನೆಂಟು ಸಾವಿರ ಇರುತ್ತೆ. ಅಂದರೆ ತರ್ಟಿ ಫೈವ್ ತೌಸಂಡ್ ಪ್ಲಸ್ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಸಿಗುತ್ತೆ. ಪ್ಲಸ್ ಅಲವೆನ್ಸಸ್ ಏನೇನಿರುತ್ತೆ ಅಲ್ಲಿ ರೂಲ್ಸ್ ಪ್ರಕಾರ ಅಥವಾ ನಿಮ್ಮ ಪೋಸ್ಟಿಂಗ್ ಯಾವ ಡಿಪಾರ್ಟ್ಮೆಂಟ್ಗೆ ಆಗುತ್ತೆ ಅದರ ಪ್ರಕಾರ ನಿಮಗೆ ಸ್ಯಾಲ್ರಿ ಇಲ್ಲಿ ಫಿಕ್ಸ್ ಆಗುತ್ತೆ. ಸೊ ನಂತರ ಇದು ಕ್ವಾಲಿಫಿಕೇಷನು ಮೇಜರ್ಲಿ ಟೆಂತ್ ಇರುತ್ತೆ. ಇವಾಗೇನೋ ಟೆಂತ್ ಪ್ಲಸ್ I T ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಕಂಪ್ಲೀಟಾಗಿ ಗೊತ್ತಾಗಬೇಕು ಅಂದರೆ, ಇದು ಕನ್ಫರ್ಮಾಗಿ ಗೊತ್ತಾಗಬೇಕು ಅಂದರೆ, ಇದು ಒಂದು ಡಿಟೇಲ್ಡ್ ಒಂದು ಐವತ್ತು ಪೇಜಿನ ನೋಟಿಫಿಕೇಷನ್ ಬರುತ್ತೆ. ಆ ಒಂದು ನೋಟಿಫಿಕೇಷನ್ ನೋಡಬೇಕಾಗತ್ತೆ. ಸದ್ಯಕ್ಕೆ ಅದಿನ್ನೂ ಬಿಟ್ಟಿಲ್ಲ, ಇಪ್ಪತ್ತ್ಮೂರನೇ ತಾರೀಕು ಬರುತ್ತೆ, ನಾನು ಹೇಳ್ತೀನಿ. ಸೊ ಏಜ್ ಬಂದು ಹದಿನೆಂಟರಿಂದ ಮೂವತ್ತಾರು, ವೇಕೆನ್ಸಿ ಬಂದು ಮೂವತ್ತೆರಡು ಸಾವಿರ. ಸೊ ಹದಿನೆಂಟರಿಂದ ಮೂವತ್ತಾರು ಬಂದು ಜನರಲ್ ಕ್ಯಾಟಗರಿ ಅವ್ರಿಗೆ. ಒ ಬಿ ಸಿ ಅವ್ರಿಗೆ ಇದ್ರ ಮೇಲೆ ಮೂರು ವರ್ಷ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಇದ್ರ ಮೇಲೆ ಐದು ವರ್ಷ ರಿಲ್ಯಾಕ್ಸೇಷನ್ನ ಕೊಟ್ಟಿರ್ತಾರೆ. ಸೊ ಇನ್ನೂ ಕ್ಲಾರಿಟಿಯಾಗಿ ಕನ್ಫರ್ಮಾಗಿ ಹೇಳ್ತೀನಿ ಅಂದರೆ, ಅಫಿಷಿಯಲ್ ನೋಟಿಫಿಕೇಷನ್ ಒಂದು ಫಿಫ್ಟಿ ಪೇಜಸ್ದು ಬರುತ್ತೆ ಅಂತ ಹೇಳಿದ್ನಲ್ಲ, ಅದನ್ನು ರೆಫರ್ ಮಾಡಿದ್ರೆ ಕನ್ಫರ್ಮಾಗಿ ಗೊತ್ತಾಗುತ್ತೆ. ಸ್ನೇಹಿತರೆ, ಎಕ್ಸಾಮ್ನ ಇವರು ಕಂಪ್ಯೂಟರ್ ಬೇಸ್ಡ್ ಟೆಸ್ಟೇ ಮಾಡ್ತಾರೆ. ಸೊ ನೋ ಆಫ್ಲೈನ್ ಎಕ್ಸಾಮಿನೇಷನ್. ಎರಡು ಸಾವಿರದ ಇಪ್ಪತ್ತರಿಂದನೂ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸೇ ನಡೀತಾ ಇದೆ. ಅಂದರೆ ಎರಡು ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಗಿರೋದು ಇದು ಸಿ ಬಿ ಟಿ ಎಕ್ಸಾಮ್ಸು. ಅವಾಗಿಂದನೂ ಕೂಡ ಕಂಪ್ಯೂಟರ್ ಬೇಸ್ಡ್ ಟೆಸ್ಟೇ ಇರುತ್ತೆ. ಸೊ ನಂತರ ಅಪ್ಲಿಕೇಶನ್ ಫೀಸ್ ಬಗ್ಗೆ ತಿಳ್ಕೊಳ್ಳೋದಾದರೆ, ಸೊ ಜನರಲ್ ಕ್ಯಾಂಡಿಡೇಟ್ಗಳಿಗೆ ಮತ್ತು ಒ ಬಿ ಸಿ ಅವ್ರಿಗೆ ಮತ್ತು ಇ ಡಬ್ಲ್ಯೂ ಎಸ್ ಅವ್ರಿಗೆ, ಯು ಆರು ಮತ್ತು ಇ ಡಬ್ಲ್ಯೂ ಎಸ್ ಅವ್ರಿಗೆ ಐನೂರು ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಸೊ ಈ ಐನೂರು ರೂಪಾಯಿ ಫೀಸಲ್ಲಿ ನಾನ್ನೂರು ರೂಪಾಯಿ ನಿಮಗೆ ನೀವು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ನ ಅಟೆಂಡ್ ಮಾಡ್ತೀರಲ್ಲ, ಆವಾಗ ಇದು ನಿಮ್ಮ ಅಕೌಂಟಿಗೆ ರೀಫಂಡ್ ಆಗುತ್ತೆ. ಎಕ್ಸಾಮ್ ಅಟೆಂಡ್ ಮಾಡಲಿಲ್ಲ ಅಂದರೆ ಐನೂರು ರೂಪಾಯಿನೂ ಕೂಡ ಅವರು ಕಟ್ ಮಾಡ್ಕೊತಾರೆ. ಅದೇ ಥರ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ, ಅಲ್ಲ S C S T P W D ಕ್ಯಾಂಡಿಡೇಟ್ಗಳು ಮತ್ತು ಎಸ್ ಎಕ್ಸ್ ಸರ್ವಿಸ್ ಮ್ಯಾನು ಹಾಗೆಯೇ ಫೀಮೇಲ್ ಕ್ಯಾಂಡಿಡೇಟ್ಗಳಿಗೂ ಕೂಡ ಇನ್ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ನ ಇಟ್ಟಿದ್ದಾರೆ. ಸೊ ಇನ್ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಏನಿದೆ, ಇದು ನೀವು first stage C B T examination attend ಮಾಡಿದ ತಕ್ಷಣ ನಿಮಗೆ ಈ ಇನ್ನೂರ ಐವತ್ತು ರೂಪಾಯಿ ರಿಫಂಡ್ ಆಗುತ್ತೆ, ಫುಲ್ಲಿ ರಿಫಂಡ್ ಆಗುತ್ತೆ. ಇದರಲ್ಲಿ ಯಾವುದೂ ಡಿಡಕ್ಟ್ ಆಗೋದಿಲ್ಲ. ಅದೇ ಮಿಕ್ದರೋಂಥವ್ರು ಜನರಲ್ಲು ಒ ಬಿ ಸಿ ಬರುವಂತಹ ಹುಡುಗರುಗಳಿಗೆ ಐನೂರು ರೂಪಾಯಿ ಫೀಸ್ನ ಅವರು ತೊಗೊಂಡ್ರೆ ಅದರಲ್ಲಿ ನೂರು ರೂಪಾಯಿ ಮಾತ್ರ ಕಟ್ ಮಾಡ್ಕೊತಾರೆ, ಮಿಕ್ಕಿರೋವಂಥ ನಾನ್ನೂರು ರೂಪಾಯಿನ ನಿಮಗೆ ರಿಫಂಡ್ನ ಮಾಡ್ತಾರೆ. ಅದು ಫಸ್ಟ್ ಸ್ಟೇಜ್ ಸಿ ಬಿ ಟಿನ ಅಟೆಂಡ್ ಮಾಡಿದ್ರೆ ಮಾತ್ರ.
ಸ್ನೇಹಿತರೆ, ಹಾಗೆಯೇ ಎಕ್ಸಾಮಿನೇಷನ್ ನಮ್ಮ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಹೇಳಿದೆ. ಇದಕ್ಕೆ ತ ಸಂಬಂಧಪಟ್ಟಂತೆ ಸಿಲೆಬಸ್ಸು ಮತ್ತು ಎಷ್ಟು ಸ್ಟೇಜ್ ಸಿ ಬಿ ಟಿನ ಇಡ್ತಾರೆ, ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರ್ತಾರೆ ಅಥವಾ ಹಳೇದೇ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಅದರಿಂದ ಇವರು ಬಿಡುವಂತಹ ಒಂದು ಕಂಪ್ಲೀಟ್ ನೋಟಿಫಿಕೇಷನ್ ಇದೆ. ಇಲ್ಲೂ ಕೂಡ ನಂಬರ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಡಿಟೇಲ್ಡ್ ಕಂಪ್ಲೀಟ್ ನೋಟಿಫಿಕೇಷನ್ ಬರೋ ತನಕ ನಾವು ಏನು ಏನು ಕೂಡ ಇದೇ ಪರ್ಮನೆಂಟ್ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಅದು ಬರೋ ತನಕ ವೆಯ್ಟ್ ಮಾಡೋಣ. ವಿತಿನ್ ಫಿಫ್ಟೀನ್ ಡೇಸಲ್ಲಿ ಅದು ಬರುತ್ತೆ. ನಂತರ ನಾನು ಇನ್ನೊಂದು ಸರಿ ನಿಮಗೆ ವಿಡಿಯೋ ಮಾಡಿ ಅದನ್ನು ತಿಳಿಸ್ತೀನಿ. ಸೊ ಅಲ್ಲಿ ತನಕ ನಿಮಗೆ ಈ ಒಂದು ಶಾರ್ಟ್ ನೋಟಿಫಿಕೇಷನ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ good luck, all the best.